ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲಿ ಬಂದೀವಪ್ಪ ಅಂದರೆ ಅದ್ಭುತ ಕ್ಷೇತ್ರ, ಪವಾಡ ಪುರುಷ ಕ್ಷೇತ್ರ ಯಾವುದಪ್ಪ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಯಾಕಪ್ಪ ಅಂದರೆ ನಿಮ್ಗೆ ಎಂಥದೇ ತೊಂದರೆ ಇರಲಿ ನಾಗದೋಷ ಪರಿಹಾರ ಮಾಡಿಸ್ಬೋದು ಇಲ್ಲಿ. ನಿಮ್ಗೆ ನಾಗದೋಷ ಆದ ಇಲ್ಲ ಗೊತ್ತು ಮಾಡಿಸ್ಕೋ ಕೂಡ ಎಲ್ಲ ಮುಂದೆ ವಿವರ ಹೇಳ್ತೀನಿ ಹೇಗೆ ಏನಂತ. ಎಲ್ಲರೂ ಕೊನೆವರೆಗೂ ನೋಡ್ರಿ, ಮಿಸ್ ಮಾಡಬೇಡ್ರಿ. ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗ್ತಾವ, ಏನೇ ಸಾಲ ಬಾಧೆ ಇದ್ದರೆ ಎಲ್ಲ ಸಾಲ ಬಾಧೆ ಪರಿಹಾರ ಆಗ್ತದೆ, ಎಲ್ಲ ಆಗ್ತವೆ ಇಲ್ಲಿ. ಎಂಥದೇ ಇರಲಿ, ಹೆಲ್ತ್ ಇಶ್ಯೂ ಇರಲಿ, ಆರೋಗ್ಯ ಸಮಸ್ಯೆ ಎಲ್ಲ ಆಗ್ತದೆ. ಬನ್ನಿರಿ ಕೊನೆವರೆಗೂ ನೋಡಿರಿ, ಮಿಸ್ ಮಾಡಿದರೆ ಏನೂ ಗೊತ್ತಾಗಲ್ಲ, ಕೊನೆವರೆಗೂ ನೋಡಿದರೆ ಎಲ್ಲ ಗೊತ್ತಾಗ್ತದೆ. ಬನ್ನಿರಿ ಹೋಗೋಣ ಅಂತ. ಯಾರಾದರೂ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ, ಶೇರ್ ಮಾಡಿರಿ ಹಂಗೆ ಎಲ್ಲರಿಗೂ. ನೋಡಿರಿ.
ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ ಅಂತ. ಒಳಗಡೆ ಹೋಗಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯವರ ದರ್ಶನ ಮಾಡ್ಕೊಳ್ಳೋಣ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಅಂದರೆ ಏನಪ್ಪ ಅಂದರೆ ಹಾವಿನ ರೂಪದಾಗಿದ್ದಾನ ನಾಗಪ್ಪನ ಮೂರ್ತಿ ಅದು. ಒಳಗಡೆ ದರ್ಶನ ಮಾಡ್ಕೊಳ್ಳೋಣ ಅಂತ. ಅದ್ರದ್ದೆಲ್ಲ ವಿಶೇಷತೆ ಏನಂತೆಲ್ಲ ಹೇಳ್ತೀನಿ, ಕೊನೆಯವ್ರು ನೋಡ್ರಿ. ಹೊಸ್ದಾಗಿ ಬಂದವರು ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ, ಮತ್ತು ಶೇರ್ ಮಾಡಿರಿ. ಬನ್ನಿರಿ ಹೋಗೋಣ ಅಂತ. ಕೊನೆಯವ್ರು ನೋಡ್ರಿ, ಮಿಸ್ ಮಾಡಬೇಡಿ.
ನಿಮಗೆ ಈ ದೇವಸ್ಥಾನದಲ್ಲಿ ಯಾವುದೇ ಕಷ್ಟ ಇರಲಿ ಎಲ್ಲ ನಿರ್ವಹಣೆ ಆಗ್ತದೆ ಈ ದೇವಸ್ಥಾನದಾಗ. ನೀವು ಏನೇ ಕಷ್ಟ ಇದ್ರೂ ಈ ಗುಡಿಗೆ ಬರ್ಬೋದು. ಇನ್ನು ಎಂಥದೇ ಕಷ್ಟ ಇರಲಿ, ನಿಮಗೆ ಎಂಥದೇ ದೋಷ ಇರಲಿ, ಏನೇ ಇರಲಿ, ನಿಮಗೆ ಎಲ್ಲ ಪರಿಹಾರ ಆಗ್ತದೆ. ಸಾಲ ಬಾಧೆ, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗ್ತವೆ. ಇಲ್ಲೆಲ್ಲ ಗೌರ್ಮೆಂಟ್ ಕಡೆಯಿಂದ ಕೂಡ ವ್ಯವಸ್ಥೆ ಅದ, ನೀವು ಪೂಜೆ ಮಾಡಿಸ್ಬೋದು. ಆದರೆ ಇಲ್ಲೆಲ್ಲ ಎಲ್ಲರೂ ಸೇರಿ ಮಾಡಿಸ್ತಾರೆ. ಹಂಗೆ ನಿಮಗೆ ಸಪ್ರೇಟಾಗಿ ಮಾಡಿಸ್ಬೇಕಂದ್ರೆ ಕೂಡ ಒಂದು ಜಾಗ ಇದೆ, ಆ ಜಾಗ ಕೂಡ ತೋರಿಸ್ತೀನಿ. ಕೊನೆವರೆಗೂ ನೋಡಿರಿ, ಮಿಸ್ ಮಾಡಬೇಡ್ರಿ. ಈ ಅಪರ ನಿಮಗೆಲ್ಲ ನಿಮ್ಗೆ ಏನೇ ಕಷ್ಟ ಇದ್ದರೂ ಎಲ್ಲ ಪರಿಹಾರ ಆಗಂಥ ಸ್ಥಳಕ್ಕೆ ಬಂದ್ವಿ ಇವತ್ತು. ನೀವು ನೋಡ್ಬೋದು ಕುಕ್ಕೆ ಸುಬ್ರಹ್ಮಣ್ಯ. ನಾಗಪ್ಪನ ದೋಷ ಇತ್ತಂದರೆ ಭಾಳ ಕಷ್ಟ ಇರ್ತದೆ ಜೀವನದಾಗ. ಏನೇ ಕೆಲಸ ಆಗ್ಬೇಕಂದ್ರೂ ಆಗಂಗಿಲ್ಲ. ಅದಕ್ಕೆ ಬನ್ನಿರಿ, ಎಲ್ಲ ಪರಿಹಾರ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ತೀನಿ. ಈಗ ನೀವು ಇಲ್ಲಿ ತೋರಿಸಿದ್ದು ಈಗ ತೋರಿಸ್ತೀನಿ ಗೌರ್ಮೆಂಟ್ ಕಡೆಯಿಂದ ಮಾಡೋದು, ಇಲ್ಲಾಂದರೆ ನೀವು ಇನ್ನೊಂದು ಜಾಗ ಅದ, ಅಲ್ಲಿಂದ ತೋರಿಸ್ತೀನಿ. ಬನ್ನಿರಿ ಹೋಗೋಣ ಅಂತ.
ಇಲ್ಲಿ ಗೌರ್ಮೆಂಟ್ ಫೆಸಿಲಿಟಿ ಇರುವ ಎಲ್ಲ ಸೇವಾ ಕೌಂಟ್ರುಗಳು ಮತ್ತು ಇಲ್ಲಿ ಸೇವಾ ಇರುತ್ತದೆ. ಇಲ್ಲೇ ಸೇವಾ ಚೀಟಿ ಹರಿಸ್ಬೇಕು ನೀವು. ಇಲ್ಲಿ ಎಲ್ಲ ಸೇವಾ ಲೀಸ್ಟ್ ಕೂಡ ಇರ್ತದೆ. ಏನೇ ಬಲಿ ಏನೇ ದೋಷ ಇದ್ದರೂ ಇಲ್ಲಿ ಹೇಳಿದರೆ ಗೌರ್ಮೆಂಟ್ ಅಂದರೆ ಎಲ್ಲ ಸೇರಿ ಮಾಡ್ತಾರೆ ಇಲ್ಲಿ.
ಇನ್ನೊಂದು ಸ್ಥಳ ಅಲ್ಲಿ ಮಾಡ್ತಾರೆ ಪೂಜಾ ಅಂತ ತೋರಿಸ್ತೀನಿ, ನೋಡ್ಬೋದು. ಇದೇ ದೇವಸ್ಥಾನಕ್ಕೆ ಹೋಗೋ ದಾರಿನೇ.
ಇಲ್ಲಿ ನೋಡ್ಬೋದು, ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ಅದ. ಈಗ ನೋಡ್ಬೋದು ನೀವು, ಹೋಗಂ ಬನ್ರಿ. ಈಗ ನೋಡಿದ್ರಲ್ಲೇ ಹೇಗೆ ಬಂದಿನ ಅಂತೇಳಿ. ಇದೇ ರೀತಿ ಇಲ್ಲಿ ತನಕ ಬಂದು ಹಿಂಗೆ ಹೋಗಿತ್ತು. ಇಲ್ಲಿ ಒಂದು ಆಫೀಸ್ ಇರ್ತದೆ, ಆ ಆಫೀಸ್ನಲ್ಲಿ ನಿಮ್ಗೆ ಏನು ಕಷ್ಟ ಅದ ಅಂತ ಹೇಳಿದರೆ ಈ ಪೂಜೆ ಮಾಡಿಸ್ಬೇಕಂತ ಹೇಳ್ತಾರೆ. ಯಾವುದಾದ್ರೂ ನಿಮ್ಮ ನಾಗದೋಷ ಇತ್ತಂದರೆ ಈ ಒಂದು ಪೂಜೆ ಹೇಳ್ತಾರೆ ಅವೆಲ್ಲ. ಇದು ಏನು ಕಾಣ್ಲಕತ್ತ, ಇದು ಆಫೀಸ್ ನೋಡ್ರಿ. ಇದೇನು ನೋಡ್ತಾ ಇದ್ರಲ್ಲ ಹಿಂದ್ಗಡೆ, ಇದು ಆಫೀಸ್ ಇದು. ಇಲ್ಲಿ ಬಂದು ನೀವು ಯಾವ್ದು ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅದು ಹೇಳಿದ್ರೆ ಇಲ್ಲಿ ಯಾವ ಪೂಜೆ ಮಾಡ್ಬೇಕಂತ ಹೇಳ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹಾಕಿದ್ದಾರೆ ಬೋರ್ಡು ಎಲ್ಲ ಹಾಕಿದ್ದಾರೆ ಲೀಸ್ಟ್. ನಿಮಗೆ ಏನೇ ದೋಷ ಇರಲಿ, ನಿಮಗೆ ನಾಗದೋಷ ಇರಲಿ, ನಿಮಗೆ ಮಕ್ಕಳಾಗಿಲ್ಲ ಅಂದರೆ ಮಕ್ಕಳು ಆಗುವಂಥ ಪೂಜೆ ಹೇಳ್ತಾರೆ. ಮತ್ತು ನಿಮಗೆ ಸಾಲ ಬಾಧೆ ಇದ್ದರೆ ಅದಕ್ಕೊಂದು ಪೂಜೆ ಹೇಳ್ತಾರೆ. ಯಾವುದೇ ಹೆಲ್ತ್ ಇಶ್ಯೂ ಇದ್ದರೆ ಕೂಡ ಅದಕ್ಕೆ ಪೂಜೆ ಹೇಳ್ತಾರೆ. ಎಲ್ಲದಕ್ಕೂ ಒಂದೊಂದು ಪೂಜೆ ಇದೆ. ಅವೆಲ್ಲ ಮಾಡಿಸಿದ ಮೇಲೆ ನಿಮಗೊಂದು ಡೇಟಿಗೆ ಒಂದು ಇದಕ್ಕೆ ಒಂದು ಚಿಟ್ಟಿ ಕೊಡ್ತಾರೆ. ಅವೆಲ್ಲ ಪೂಜೆ ಮಾಡಿಸಿದ್ರೆ ಆಯಿತು, ಎಲ್ಲ ನಿಮಗೆಲ್ಲ ಪರಿಹಾರ ಆಗ್ತದೆ. ಪರಿಹಾರ ಆಗಿ ಬಂದಮೇಲೆ ಒಂದು ಪೂಜೆ ಮಾಡಿಸಿದ್ರೆ ಆಯಿತು. ಈಗ ಬನ್ನಿರಿ, ತೋರಿಸ್ತೀನಿ ಅಂತ ಎಲ್ಲಿ ಪೂಜೆ ಮಾಡ್ತಾರೆ ಅದು ಕೂಡ ತೋರಿಸ್ತೀನಿ. ನೋಡಿದ್ರಲ್ಲ, ಇಲ್ಲೆಲ್ಲ ಹೋಮಕುಂಡ ಅವೆಲ್ಲ ಅವ. ಇಲ್ಲಿ ಇದೇ ರೀತಿ ಪೂಜೆ ಮಾಡಿಸ್ತಾರೆ. ಇಲ್ಲಿ ಭಾಳ ಚೆನ್ನಾಗಿ ಪೂಜೆ ಮಾಡಿಸ್ತಾರೆ. ನಿಮ್ದು ಎಂಥದೇ ಕಷ್ಟ ಇರಲಿ, ಏನೇ ಇರಲಿ, ಎಲ್ಲ ಪರಿಹಾರ ಆಗ್ತದೆ ನೀವು ಪೂಜೆ ಮಾಡಿಸಿದ್ಮೇಲೆ. ಇಲ್ಲಿ ಬಂದು ಒಂದ್ಸತಿ ಪೂಜೆ ಮಾಡಿಸ್ರಿ, ಒಂದೆರಡು ದಿವ್ಸ ಇದ್ದು ರೂಮು ನೀವು ನೋಡ್ರಿ. ಮಿನಿಮಮ್ ಒಂದು 800ರಿಂದ ಅಷ್ಟು ಸ್ಟಾರ್ಟ್ ಅದ ಇಲ್ಲಿ. ಹೋಟೆಲ್ನಲ್ಲಿ ಲಕ್ಸರಿ ರೂಮ್ಸ್ ಇರ್ತಾವೆ, ಅದಕ್ಕೆ ಅಲ್ಲಿ ಸ್ವಲ್ಪ 800 1000 ಇರ್ತಾವೆ. ನೀವು ಸ್ವಲ್ಪ ಬೇರೆ ಕಡೆ ನೋಡ್ರಿ, 600 500ವರೆಗೂ ಸಿಗ್ತಾವೆ. ನೀವು ನೋಡ್ಕೋಬೋದು. ನಿಮಗೆ ಎಷ್ಟಾಗ್ತದೆ ಅಷ್ಟು, ನೀವು ನಿಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಫೆಸಿಲಿಟಿ ಇದ್ದಿದ್ದು ರೂಮ್ಗಳು ಹಿಡಿಬೋದು ನೀವು. ಯಾರಿಗೇ ಇರಲಿ, ಅಂಥದ್ದೇ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆ ಪರಿಹಾರ ಆಗ್ತವೆ. ಬನ್ನಿರಿ, ಹೋಗಮ್ ಬನ್ನಿರಿ.
ನಾವು ರೂಮ್ ಇಲ್ಲೇ ಹಿಡ್ದಿದ್ದೀವಿ ನೋಡ್ರಿ, ವಾಸುಕಿ ಲಾಡ್ಜ್ ಅಂತೇಳಿ. ಓನ್ಲಿ 600 ರುಪೀಸ್ ಒಂದು ರೂಮು, 24 ಅವರ್ಸ್. ನೀವು ನೋಡ್ಬೋದು ಇಲ್ಲಿ ಮಸ್ತಾಗಿದ್ದು ರೂಮು, ಮಸ್ತ್. ಮಳೆಗಾಲ ಎಲ್ಲ ಸ್ವಲ್ಪ ಇತ್ತು, ಚಲೋ ರೂಮ್ಗಳು. ನೀವೆಲ್ಲರೂ ಬಂದರೆ ಇಲ್ಲಿ ನಾ ಎಲ್ಲ ತೋರಿಸಿದ್ದೀನಿ ಹೇಗೆ ಬರ್ಬೇಕಂತೇಳಿ. ಬಂದರೆ ಆಯಿತು, ನಿಮ್ಗೆ ರೂಮ್ ಸಿಗ್ತವೆ. ಇಲ್ಲಿ ಬಂದು ನೀವು ಹಿಡ್ಕೊಳ್ರಿ ರೂಮ್. ಫ್ರೆಂಡ್ಸ್, ನಿಮ್ಗೆ ಏನಾದರೂ ರೂಮ್ ವ್ಯವಸ್ಥೆ ಬೇಕಂದರೆ ಕೆಳಗಡೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಅದಕ್ಕೆ ರೂಮಿಂದು ಪ್ರೈಸ್ ಎಷ್ಟು ಅಂತಂದರೆ 600 ರುಪೀಸ್. ಇಲ್ಲಿ ರೀಸನೇಬಲ್ ರೇಟಿಗೆ ರೂಮ್ ಕೊಡ್ತಾರೆ. ಸಣ್ಣ ರೂಮ್ ಇರ್ತದೆ, ನಡೀತದೆ. ಬರ್ಬೋದು ನೀವು, ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು. ಈಗ ಬನ್ರಿ, ಈಗ ಎಲ್ಲಿ ಬಂದೀವಪ್ಪ ಅಂದರೆ ಕುಮಾರಧಾರ ನದಿ ಅಂತೇಳಿ, ಕುಮಾರಧಾರ ಅಂತೇಳಿ ಹೆಸರು ಕರೀತಾರೆ. ಈಗ ನಾವು ಅಲ್ಲಿ ಹೋಗ್ತಿದ್ವಿ, ಅಲ್ಲಿ ಬಂದ್ ಮಾಡ್ಯಾರ. ಈಗ ಅಲ್ಲಿ ಹೋಗಿ ಬಂದೀನಿ, ಕ್ಲೋಸ್ ಮಾಡ್ಯಾರ. ಈಗ ನಾವು ಅದಕ್ಕೆ ಇಲ್ಲಿ ಆಟೋದಾಗ ಬಂದೀನಿ. ಸುಬ್ರಹ್ಮಣ್ಯ ನದಿ ಸ್ಪೆಷಲ್ ಫೇಮಸ್ ನದಿ ಇದು, ಕುಮಾರಧಾರ ನದಿ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು ಎಲ್ಲ ಘಾಟ್ ಸೆಕ್ಷನ್ ನೋಡ್ರಿ ಹೆಂಗದ ನೋಡ್ಬೋದು. ಎಷ್ಟು ಜನ ಬಂದ್ರೆ ಅಲ್ಲಿ ಒಬ್ಬರು ನಮ್ಮ ಯೂಟ್ಯೂಬರ್ ಬಂದ್ರಾಗ ಅಲ್ಲಿ ನೋಡ್ಬೋದು, ಬ್ಲಾಗ್ ಮಾಡ್ಲಾಕತ್ತಾರ ನೋಡ್ರಿ ಎಷ್ಟು ಮಸ್ತ್ ಸೀನ್. ಈಗ ಬನ್ರಿ ಹೋಗಮ್ಮ, ಇನ್ನೇನು ಆಗ್ತದೆ ನೋಡಮ್ಮ ಅಂತ. ಕೊನೆಯವ್ರು ನೋಡ್ರಿ, ಮಿಸ್ ಮಾಡಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಫ್ರೆಂಡ್ಸ್, ನೀವೇನಾದರೂ ಇಲ್ಲಿ ಇನ್ನೊಂದು ಟಿಕೆಟ್ ಇರ್ತದೆ, ಪ್ರಾರ್ಥನಾ ಟಿಕೆಟ್ ಅಂತೇಳಿ, ನೀವು ಗುಡಿ ಮುಂದೆ ಬಿಡ್ತಾರೆ. ಆ ಪ್ರಾರ್ಥನಾ ಟಿಕೆಟ್ ತೊಗೊಂಡು ನೀವು ಅಲ್ಲಿ ಏನಾದರೂ ಬೇಡ್ಕೊಂಡ್ರೆ ಅವರು ನಿಮಗೆ ಏನು ಮಾಡ್ಬೇಕಂತೇಳಿ ಕೊಡ್ತಾರೆ, ಒಂದು ಪ್ರಸಾದ ಕೊಡ್ತಾರೆ. ಇಷ್ಟು ದಿವ್ಸ ಸ್ವೀಕರಿಸ್ರಿ ಮತ್ತು ಬಂದು ಏನಾದರೂ ಸೇವೆ ಮಾಡಿಸಂತ ಹೇಳ್ತಾರೆ. ಅದು ಮಾಡಿಸಿದ್ರೆ ಆಯಿತು, ಎಲ್ಲ ಪರಿಹಾರ ಆಗ್ತದೆ. ನೀವು ಬಂದು ಅದೊಂದು ಟಿಕೆಟ್ ತೊಗೋರಿ, 100 ರೂಪಾಯಿ ಟಿಕೆಟ್, ಪ್ರಾರ್ಥನಾ ಸೇವಾ ಟಿಕೆಟ್ ಅಂತೇಳಿ ಆ ಕೌಂಟ್ರು ಕೂಡ ಹೇಳಿದ್ದೀನಿ, ಬಂದು ತೊಗೋರಿ, ಅಲ್ಲಿ ಎಲ್ಲ ಒಳ್ಳೇದಾಗ್ತದೆ ಎಲ್ಲರಿಗೆ. ಬನ್ನಿರಿ ಹೋಗೋಣ. ಫ್ರೆಂಡ್ಸ್, ಆಯ್ತು, ಈಗ ಕುಕ್ಕೆ ಸುಬ್ರಹ್ಮಣ್ಯಂದು ಹೊಂಟಿನಿ. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಏನೇನು ಆಗ್ತದೆ ನೋಡೋಣ ಅಂತ ಕೊನೆವರೆಗೂ ನೋಡಿರಿ. ಸ್ಟೇಷನಿಗೆ ಹೊಂಟಿನಿ ಈಗ, ಬನ್ನಿರಿ. ಇಲ್ಲಿ ಆಟೋ ಇರ್ತಾವ, ಆಟೋ ಕತ್ತಿ ಹೋಗ್ಬೇಕು. ಈಗ ವ್ಲಾಗ್ ಮುಗ್ಸಮ್ ಅಂತ ಟ್ರೈನ್ದಾಗ ಕೂತೀನಿ, ಈಗ ಹೊಂಟಿನಿ ರಿಟರ್ನ್ ಯಾದಗಿರಿಗೆ. ಯಾರಿಗೆ ಯಾರಿಗೆ ಇಷ್ಟ ಆಗಿದೆ ಈ ವ್ಲಾಗ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕೊನೆವರೆಗೂ ನೋಡಿದವರಿಗೆ ಧನ್ಯವಾದಗಳು. ಭಾಳಷ್ಟು ಜನಕ್ಕೆ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಯಾವ ವ್ಲಾಗ್ ಬರ್ಬೇಕಂತೇಳಿ ಕಮೆಂಟ್ ಮಾಡಿರಿ, ಆ ವ್ಲಾಗ್ ಅಲ್ಲಿಗೆ ಹೋಗಿ ಬರ್ತಾನೆ. See you, tata, bye bye.